ನಮಸ್ಕಾರ ರೀ ಎಲ್ಲರಿಗೂ, Ammana aduge ಚಾನಲ್ಗೆ ಸ್ವಾಗತ. ನಾವು ಇವತ್ತು ಚಕ್ಲಿ ಹಿಟ್ಟು ಮಾಡೋದು ಹೆಂಗೆ ಅನ್ನೋದು ತೋರಿಸ್ತೀವ್ರಿ. ಇಲ್ಲಿ ಏನೇನು ಬೇಕು ಅನ್ನೋದು ನೋಡ್ಕೊಂಬರೋಣ ಬರ್ರಿ. ನೋಡ್ರಿ, ಈಗ ಈ ರೀತಿ ಆಗಿರ್ತೈತ್ರಿ ಅದು ಬಿಸಿದ ಹಿಟ್ಟ. ನೋಡ್ರಿ, ಈಗ ಇಲ್ಲೇ ಏನೇನು ತೊಗೊಂಡದೀವಿ ಅನ್ನೋದು ಈಗ ನೋಡೋಣ್ರಿ. ಈ ಥರ ಚಕ್ಲಿ ಅಕ್ಕಾವ್ರಿ ನಾವು ಬಿಸಿದಂಗೆ ಹಿಟ್ಟು ಬಿಸಿದ್ರ. ಇಲ್ಲೇ 1 ಕಪ್ಪ ಅಕ್ಕಿ ತೊಗೊಂಡಿವ್ರಿ. ನೋಡ್ರಿ, ಈಗ ಮತ್ತೊಂದು ಕಪ್ ತೊಗೊಂಡದೀವು ನೋಡ್ರಿ. ಟೋಟಲ್ ಆಗಿ 4 ಕಪ್ ಅಕ್ಕಿ ತೊಗೊಂಡಿವ್ರಿ ನಾವು. ನೋಡ್ರಿ, ಈಗ 4 ಕಪ್ಪ ಅಕ್ಕಿ ಅದಾವ್ರಿ ಇವು. ಚಲೋ ತಂಗೆ ಕೆಂಪಾಗುವರ್ಗೆ ಹುರ್ಕೋಬೇಕ್ರಿ. ಉರಿ ಅಗ್ದಿ ಸ್ಲೋ ಇಟ್ಟ, ಭಾಳ ಹೊತ್ತಿಸ್ಬಾರ್ದ್ರಿ. ಮತ್ತು ನಾವು ಎಷ್ಟು ಚಂದ ಹುರಿತೀವ್ರಲ್ಲ ಅಷ್ಟ ಚಕ್ಕಲಿ ಪಳ್ಳಾಗಿ ಬರ್ತಾವ್ರಿ, ಜಿಗಟಾಗಂಗಿಲ್ಲ. ನೋಡ್ರಿ, ಈಗ ಇಲ್ಲಿ ಒಂದು ಸ್ವಲ್ಪ ಎಲ್ಲಿ ಒಂದು ಹೊತ್ತಿಲ್ಲ ನೋಡ್ರಿ. ಈ ರೀತಿ ಆಗ್ಬೇಕ್ರಿ. ಈ ರೀತಿ ಅದು ಅಂದ್ರೆ ತೆಗೆದು ಬಿಡುವ್ರಿ ಉತ್ತರನ. ನೋಡ್ರಿ, ಈಗ ಇಷ್ಟ ಆತಂದ್ರೆ ಮುಗಿತ್ರಿ. ಭಾರಿ ಬೆಸ್ಟ್ ಹಾಕವು ಚಕ್ಕಲಿ ಅಂತರು. ನೋಡ್ರಿ, ಈಗ ಇಲ್ಲಿ ತಕ್ಕೊಂಡು ನೋಡ್ರಿ, ಇದು ರವಾ ಐತ್ರಿ. ನೋಡ್ರಿ, ಇಲ್ಲೇ ರವಾ ಹಾಕಿ ಹುರಿಯಾಕತ್ತೀವಿ ನೋಡ್ರಿ. ಇದನ್ನು ಚಂದಾಗಿ ಹುರ್ಕೋಬೇಕ್ರಿ. ಮೊದ್ಲ ಜಿಗಿಟ್ಟಿರ್ತೈತ್ರಲ್ಲ, ಇದು ಸಣ್ಣ ರವಾ ರೀ. ಇದನ್ನು ಚಲೋ ತಂಗಿನ ಪೂರ್ತಿ ಹುರ್ಕೋಬೇಕ್ರಿ. ನೋಡ್ರಿ, ಈಗ ಇಷ್ಟಾತಂದ್ರ ಒಂದೀಟ್ ಉರಿ ಸ್ಲೋ ಇಟ್ಟ. ಈಗ ಯಾ ಕಪ್ಪಿಲೆ ರವಾ ತಗೊಂಡಿದ್ದೀವ್ರಲೆ ಅದ ಕಪ್ಪಿಲೆನ 1 ಕಪ್ಪ ಪುಟಾಣಿ ಹಾಕಿದೀವ್ರಿ. ನಮ್ಮ ಕಡೆ ಜಾಸ್ತಿ ಪುಟಾಣಿ ಅತ್ತಾರ್ರಿ, ಹುರ್ಕಡ್ಲಿನೂ ಅತ್ತಾರ್ರಿ ಇವಕ್ಕ. ಎಡ್ಡು ಕೂಡ್ಸ್ಯಾನ ಚಲೋ ತಂಗೆ ಹುರ್ಕೋದ್ರಿ ಅವತ್ರನ. ಇಲ್ಲಿ ನೋಡ್ರಿ, ಅದ ಕಪ್ಪಿಲೇನ 1 ಕಪ್ಪ ಅವಲಕ್ಕಿ ಹಾಕಿವ್ರಿ. ನೋಡ್ರಿ, ಈಗ ಮೂರು ಥರ ಅದೊಂದು ಕಪ್, ಅದೊಂದು ಕಪ್, ಅದೊಂದು ಕಪ್, ಮೂರು ಥರ ಕೂಡಿಸಿ ಚಂದಂಗೆ ಹುರ್ಕೋದ್ರಿ. ನೋಡ್ರಿ, ಇಲ್ಲಿ ಯಾವ ರೀತಿ ಹುರಿಯಾತದೀವಿ ಅನ್ನೋದು. ನಾವು ಎಷ್ಟು ಚಂದ ಹುರ್ಕೋತೀವೋ ಅಷ್ಟು ಚಂದ ಪಳ್ಳಾಗಿ ಬರ್ತಾವ್ರಿ ಚಕ್ಕಲಿ. ಈ ಹಿಟ್ಟಿಲೆ ಚಕ್ಲಿ ಮಾಡಿ ತೋರ್ಸಿದೀವ್ರಿ ನಾವು.
ನೋಡ್ರಿ ಈಗ ಇಲ್ಲಿ ಧನ್ಯಾ ಕಾಳು ಅದಾವ್ರಿ ಇವು. ಇವು ಜೀರಿಗೆ ಅದಾವ್ರಿ. ನೋಡ್ರಿ ಈಗ ಜೀರಿಗೆ 2 ಚಮಚೆ ಹಾಕಿವ್ರಿ, ಧನ್ಯಾ ಕಾಳ 1 ಚಮಚೆ ಹಾಕಿವ್ರಿ. ಅವನು ಬಿಸಿ ಮಾಡ್ಕೋಬೇಕ್ರಿ. ನೋಡ್ರಿ ಈಗ ಈ ರೀತಿ ಅಷ್ಟು ಸೇರಿ ಇಲ್ಲಿ ನೋಡ್ರಿ ಅಕ್ಕಿ ಅದಾವು. ಇಷ್ಟು ಚಂದ ಹುರ್ಕೋಬೇಕ್ರಿ ಇವತ್ತರನ ಅಕ್ಕಿ. ಈಗ ನೋಡ್ರಿ ಅವನಷ್ಟು ತಂದ ಈ ಅಕ್ಕಿ ಜೋಡಿ ಸೇರಿಸ್ತೀವಿ ನೋಡ್ರಿ. ಈಗ ನೋಡ್ರಿ ಇಲ್ಲೇ ಹಾಕಾಕತ್ತಿದ್ವಿ. ಈ ರೀತಿ ಕೂಡಿಸಿ ಬೀಸ್ಕೊಂಡ್ ಬಂದ್ ಮಾಡಿತಂದ್ರ ಚಕ್ಲಿ ಅಗ್ದಿ ಮಸ್ತ್ ಆಕಾವ್ರಿ. ನೋಡ್ರಿ ಈಗ ಇವನ್ನ ಅಷ್ಟು ಕೂಡಿಸಿ ಬಿಡುದ್ರಿ ಈ ರೀತಿ. ನೋಡ್ರಿ ಕೈಲೇ ಈ ರೀತಿ ತೆಳಗ ಮೇಲ ತೆಳಗ ಮೇಲ ಮಾಡೋದ್ರಿ ಅವತರನ. ನೋಡ್ರಿ ಈಗ ಕರೆಕ್ಟ್ ಹಂಗೆ ಆರಿದ್ದಿಂದ ಬೀಸಾಕ ಕಳಿಸಿ ಬಿಡುದ್ರಿ ಮಿಷನ್ಕ. ನೋಡ್ರಿ ಈಗ ಅಷ್ಟು ಎಲ್ಲ ಥರ ಹೆಂಗೆ ಕಾಣಕತ್ತೇವ್ ನೋಡ್ರಿ. ಅವಲಕ್ಕಿ, ರವಾ, ಪುಟಾಣಿ ಎಲ್ಲ ಸೇರಿ. ಈಗ ನೋಡ್ರಿ ಇದಷ್ಟು ಕೂಡಿಸಿದ್ದು ಇಲ್ಲಿ ಮಿಷನ್ಗೆ ಹಾಕಿಸ್ಕೊಂಡ್ ಬಂದೀವಿ ನೋಡ್ರಿ. ಇದ ಚಕ್ಲಿ ಹಿಟ್ರಿ. ಈಗ ನೋಡ್ರಿ ಈ ರೀತಿ ಹಾಕಿಸ್ಕೊಂಡ್ ಬಂದೀವ್ರಿ ನಾವು. ಸ್ವಲ್ಪ ಇದ್ರ ಮಿಕ್ಸರ್ಕ ಹಾಕೋಬೋದ್ರಿ ಮನ್ಯಾಗ, ಜಾಸ್ತಿ ಇದ್ರ ಕೆಜಿ ಗಂಟ್ಲೆ ಇದ್ರ ಮಿಷನ್ಕ ಕಳ್ಸೋದ್ರಿ. ನೋಡ್ರಿ ಈಗ ಈ ರೀತಿ ಆಗೈತ್ರಿ ಇದು. ಇಷ್ಟುಕೊಂಡ ಹಿಟ್ಟಾಗೈತ್ರಿ ನೋಡ್ರಿ. ಇಷ್ಟಿತ್ತಂದ್ರ ಮಸ್ತ್ ಆಕ್ಕವ್ರಿ. ಇಲ್ಲಿ ನೋಡ್ರಿ ಈಗ ಅದ ಹಿಟ್ಟಿಲ್ಲೇನ ಇಲ್ಲಿ ಚಕ್ಲಿ ಮಾಡೀವ್ರಿ ನಾವು. ಇಷ್ಟು ಚಂದ ಆಗ್ಯಾವ್ರಿ ಇವು ಗಾಲಿ ಗಾಲಿ ಗಾಲಿ. ನೋಡ್ರಿ ಈಗ ನೋಡ್ರಿ ಇಷ್ಟುಕೊಂಡ ಆಗ್ಯಾವು. ಇಲ್ಲಿ ಚಕ್ಲಿ ಮಾಡೋದಕ್ಕೆ ನಾವು 2 ಚಮಚೆ ಎಳ್ಳು ಹಾಕಿವ್ರಿ, 2 ಚಮಚೆ ಅಜ್ವಾನ್ ಹಾಕಿವ್ರಿ, 1 ಈಟ್ ಅರ್ಶಿನ ಪುಡಿ ಹಾಕಿವ್ರಿ. ಇಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿವ್ರಿ. ಇದೊಂದು ಸ್ವಲ್ಪ ಮಸಾಲೆ ಖಾರ ಹಾಕಿವ್ರಿ ನಾವು ಮನ್ಯಾಗಿಂದು. ಇದೇನತಿ ಪೆಪ್ಪರ್ ಪೌಡ್ರ್ ಐತ್ರಿ ಒಂದು ಸ್ವಲ್ಪ. ನೋಡ್ರಿ ಈಗ ಅಷ್ಟು ಸೇರಿ ಚಲೋ ತಂಗಿ ಇದನ್ನ ಫಸ್ಟ್ ಮಿಕ್ಸ್ ಮಾಡ್ಬೇಕ್ರಿ ಇದನ್ನ. ನೋಡ್ರಿ ಈಗ ಈ ರೀತಿ ಒಂದು ಸ್ವಲ್ಪ ಬಿಸಿ ನೀರು ಹಾಕೋಬೇಕ್ರಿ ಇದಕ್ಕೆ. ನೋಡ್ರಿ ಈಗ ಇಲ್ಲಿ ಬಿಸಿ ನೀರು ಹಾಕಿ ಒಂದು ಸ್ವಲ್ಪ ಚಮಚೆಯಲ್ಲಿ ಇದನ್ನ ಮಾಡಾಕತ್ತೀವ್ರಿ.
ನೋಡ್ರಿ ಈಗ ಚಲೋ ತಂಗಿ ಹದ ಆಗುವರೆಗೆ ಹಿಟ್ಟ ನಾದಿ ಒಂದು ಯಾವುದೋ ಆಗಲಿ ಒಂದು 10-15 ನಿಮಿಷ ಮುಚ್ಚಿಡ್ಬೇಕ್ರಿ. ಮುಚ್ಚಿಟ್ಟಂದ್ರೆ ಚಲೋ ಬರ್ತೈತ್ರಿ ಚಕ್ಲಿ ಮಾಡೋದಕ್ಕೆ. ನೋಡ್ರಿ ಈಗ ಇದು ಚಕ್ಲಿ ಮನಿ ಐತ್ರಿ. ನೋಡ್ರಿ ಈಗ ಈ ರೀತಿ ಇವು ಚಕ್ಲಿ ಮನಿಗಳ ಒಬ್ಬೊಬ್ರು ಸ್ಟೀಲಿನೂ ಇರ್ತಾವ್ರಿ, ಒಬ್ಬೊಬ್ರು ಜರ್ಮನಿ ಇರ್ತಾವು, ಇಲ್ಲಂದ್ರ ಹಿತ್ತಾಳಿ ಇರ್ತಾವ್ರಿ. ಇದು ಕಟ್ಟಿಗೆದೈತ್ರಿ. ಒಂದೊಂದು ಹಿಂಗೆ ಹಂಗ ತಿರುವು ಇರ್ತಾವ್ರಿ ಕೈಲಿ ಮ್ಯಾಲ ತುಂಬಿಕೆಸಿಂದ. ಇದೇನತಿ ಹಿಚ್ಕು ಅದಾವ್ರಿ. ನೋಡ್ರಿ ಇಷ್ಟ ಈ ರೀತಿ ಇಷ್ಟು ದೊಡ್ಡ ಉಂಡಾಳಿ ತಗೊಂಡ ನೋಡ್ರಿ ಈಗ ಚಕ್ಲಿ ಮಾಡೋದು ತೋರ್ಸಾಕತ್ತೀವಿ ಇಲ್ಲಿ. ನೋಡ್ರಿ ಎಷ್ಟು ಚಂದ ಚಕ್ಲಿ ಬಂದಾವ ಅನ್ನೋದು, ಎಲ್ಲಿ ಕಟ್ ಆಗಿಲ್ಲ ಏನಿಲ್ಲ, ಕರೆಕ್ಟ್ ಆಗೈತ್ರಿ. ಹಿಟ್ಟಂತ್ರು ಹದ ಆಗೈತಿ ನೋಡ್ರಿ. ಒಂದ್ಸಲ ಉಂಡಾಳಿ ಅದ್ರೊಳಗ ಹದ ಮಾಡ್ಕೊಂಡು ಹಾಕಿದ್ವಿ ಅಂದ್ರ 3ರಿಂದ 4 ಚಕ್ಲಿ ಆಕ್ಕಾವ್ರಿ. ದೊಡ್ಡ ಹಾಕಿದ್ರ 5 ಅತಿ, ಸಣ್ಣ ಸಣ್ಣ ಹಾಕಿದ್ರ 5 ಅಕ್ಕಾವ್ರಿ. ದೊಡ್ಡ ಹಾಕಿದ್ರೆ ಏನತಿ 3ರಿಂದ 4 ಆಕ್ಕಾವ್ರಿ. ನೋಡ್ರಿ ಈಗ ಈ ರೀತಿ ಹಾಕಾಕತ್ತೀವ್ರಿ. ನಾವು ಹಿಟ್ಟ ಎಷ್ಟು ಗಟ್ಟಿ ಇಟ್ಕೋತೀವ್ರಿ ಇವು ಚಕ್ಲಿ ಮ್ಯಾಲ ಏನ್ಗಳು ಬರ್ತಾವ್ರಿ. ಈಗ ನೋಡ್ರಿ ಇಲ್ಲಿ ಗ್ಯಾಸ್ ಮ್ಯಾಲ ಎಣ್ಣೆ ಅಂತೂ ಕಾದೈತ್ರಿ. ಚಕ್ಲಿ ಒಂದೊಂದಾಗೆ ಬಿಡಾಕತ್ತೀವ್ರಿ. ನೋಡ್ರಿ ಈಗ ಒಬ್ಬೊಬ್ರ ಮಾಡೋರು ಇದ್ರಿ ಅಂದ್ರ ಫಸ್ಟ್ ಅಷ್ಟು ಚಕ್ಲಿ ಈ ರೀತಿ ಒತ್ತಕೊಂಡ್ ಇಟ್ಕೋರಿ. ಆ ನಂತರ ಏನತಿ ಕರಿಯಾಕ ಚಾಲು ಮಾಡ್ರಿ. ಯಾಕಂದ್ರ ಒಬ್ರ ಇದ್ರಂದ್ರ ಸುಮ್ಮನೆ ಎಣ್ಣೆನೂ ವೇಸ್ಟ್ ಆಕತ್ರಿ. ಎಡ್ಡೆಡ್ಡ ಹಿಚ್ಚಕೋತ ಮಾಡೋದು ಆಗಂಗಿಲ್ಲ. ಅದಕ್ಕೆ ಈ ರೀತಿ ಮಾಡಿ ಇಟ್ಕೊಂಡನ ನಾವು ತೋರ್ಸಕತ್ತೀವ್ರಿ ಕರಿದು. ನೋಡ್ರಿ ಇಲ್ಲಿ ಇಷ್ಟ ಎಳ್ಳತಿ ನೋಡ್ರಿ, ಎಷ್ಟು ಚಂದ ಕಾಣಕತ್ಯಾವ ಅಲ್ಲೆಲ್ಲಿಗೆ ಎಳ್ಳ ಜೀವನ. ನೋಡ್ರಿ ಈಗ ಇಷ್ಟ ಆತಂದ್ರ ತಿರ್ತಿರಿ ಹಾಕ್ಬೇಕ್ರಿ. ನೋಡ್ರಿ ಇವು ಅಷ್ಟು ಗಟ್ಟಿ ಇಟ್ಕೊಂಡಿವಿ ಅಂದ್ರೆ ಈ ರೀತಿ ಏನೇನು ಕಾಣ್ತಾವು. ಹಿಟ್ಟು ಮಿದು ಇಟ್ಕೊಂಡಿವಿ ಅಂದ್ರೆ ಅಗ್ದಿ ಸಪಾಯಿ ಹಂಗೆ ಹಂಗ ಬೀಳ್ತಾವ್ರಿ, ಏನ್ಗಳು ಬರುದಿಲ್ಲ. ನೋಡ್ರಿ ಇಲ್ಲೇ ನೋಡಕ್ ಎಷ್ಟು ಚಂದ ಆಗ್ಯಾವಲ್ಲ, ಬಾಯಾಗ ತಿನ್ನಕ್ಕೂ ಅಷ್ಟ ಟೇಸ್ಟ್ ಆಗ್ಯಾವ್ರಿ. ನೋಡ್ರಿ ಇದು ಚಕ್ಲಿ ಹಿಟ್ಟು ಬೀಸುದು ಚಕ್ಲಿ ಮಾಡೋದು ರೆಸಿಪಿ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ.